Hello guys, wave trader ಕನ್ನಡಗೆ ನಿಮ್ಗೆಲ್ರಿಗೂ ಸ್ವಾಗತ. ಬೆಳಿಗ್ಗೆ ನಾನು ಫ್ರೀ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಏನ್ ಹೇಳಿದ್ದೆ, ಈ ಝೋನ್ ಅಲ್ಲಿ ನಾವು ಟ್ರೇಡ್ ಮಾಡೋದಷ್ಟು ಸೇಫ್ ಅಲ್ಲ, ಯಾಕೆ ಅಂತಂದ್ರೆ ಇವತ್ತು ಥರ್ಸ್ಡೇ ಒಂದು ಥೀಟಾ ಡಿಕೆ ಇರುತ್ತೆ, ಆಪ್ಷನ್ ಬೈಯಿಂಗ್ ಅಷ್ಟು ಸೇಫ್ ಅಲ್ಲ ಅಂತ ಹೇಳಿದ್ದೆ. ಬಟ್ ಆದ್ರೆ ನಾನು ಇಲ್ಲಿಂದ ಒಂದು ಇಲ್ಲಿವರೆಗೂ ಒಂದು ಪೊಸಿಷನ್ ತಗೊಂಡೆ, ಯಾಕೆಂದ್ರೆ ನನಗೆ ಆ ಟೈಮಲ್ಲಿ ಒಂದು ಕನ್ಫರ್ಮೇಶನ್ ಸಿಕ್ತು. ಸೊ ಅದಕ್ಕೋಸ್ಕರ ತಗೊಂಡೆ. ಆ ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನನ್ನ ಲೈವ್ ಟ್ರೇಡ್ದು. ಹಾಗೆ ನಾನು ಬೆಳಿಗ್ಗೆ ಯಾವಾಗ ಟ್ರೇಡ್ ತಗೋಬಹುದು ಅಂತ ಹೇಳಿದ್ದೆ, ಈ ಝೋನ್ ಏನಾದ್ರೂ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡಿದ್ರೆ ಈ ಒಂದು ಝೋನ್ ನಮ್ಮ ಟಾರ್ಗೆಟ್ ಆಗಿರುತ್ತೆ. ಆರಾಮಾಗಿ ಇಲ್ಲಿಂದ ಇಲ್ಲಿಗೆ ಒಂದು ಆಪ್ಷನ್ ಬೈ ಮಾಡಬಹುದು ಅಂತ ಕ್ಲಿಯರ್ ಆಗಿ ಹೇಳಿದ್ದೆ. ಮಾರ್ಕೆಟ್ ಏನ್ ಮಾಡ್ತು ನೋಡಿ, ಇಲ್ಲಿ ಒಂದು ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಡ್ತು, ಹಾಗೆ ನಿಧಾನಕ್ಕೆ ಒಂದು ಸೈಡ್ ವೇಸ್ ಕೊಟ್ಟು ನೋಡಿ ಇಲ್ಲಿ ರಿಟ್ರೇಸ್ಮೆಂಟ್ ಕೊಡ್ತು ನೋಡಿ. ಈ ಕ್ಯಾಂಡಲ್ ಅಲ್ಲಿ ನಾವು ಆರಾಮಾಗಿ ಟ್ರೇಡ್ ತಗೋಬಹುದು. ನಾನು ತಗೊಂಡೆ ಕೂಡ, ನಾನು ಅದನ್ನ ವಿಡಿಯೋ ಮಾಡಕ್ ಆಗ್ಲಿಲ್ಲ ನೋಡಿ. ಆರಾಮಾಗಿ ಟ್ರೇಡ್ ತಗೊಂಡು ನಮ್ಮ ಈ ಒಂದು ಝೋನ್ ನ ಟಚ್ ಮಾಡ್ತು. ಜೊತೆಲಿ ಇನ್ನೇನ್ ಹೇಳಿದ್ದೆ ನಾನು, ಇದನ್ನೇನಾದ್ರೂ ವಿತ್ ಮೂಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಡ್ತು ಅಂದ್ರೆ ಅಪ್ ಟು ಇಲ್ಲಿವರೆಗೂ ಒಂದು ರ್ಯಾಲಿ ಸಿಗುತ್ತೆ ನಮ್ಗೆ ಅಂದಿದ್ದೆ. ಏನ್ ಮಾಡ್ತೀವಿ ಇವತ್ತು ಮಾರ್ಕೆಟ್ ಏನ್ ಮಾಡ್ತು ಅನ್ನೋದಕ್ಕಿಂತ ಎಲ್ಲಿ ಕ್ಲೋಸ್ ಕೊಡ್ತು ಅದು ನಮ್ಗೆ ತುಂಬಾ ಇಂಪಾರ್ಟೆಂಟ್. ನೋಡಿ, ನಮ್ಮ ಇದೇ ಒಂದು ಸಪೋರ್ಟ್ ಏನಿದೆಯಲ್ವಾ ಇಲ್ಲೇನೆ ಕ್ಲೋಸ್ ಕೊಡ್ತು. ಸೊ ಇದಕ್ಕಿಂತ ಮೇಲೆ ನಾನು ಏನ್ ಹೇಳಿ, ಕಣ್ಮುಂದೆನೆ ನಿಮ್ಗೆ ಕಾಣ್ತಿದೆ. ಎಷ್ಟೊಂದು ಇಂಡಿಕೇಟರ್ ತಗೊಂಡು ಆ ಮಾರ್ಕೆಟ್ ಆದ್ಮೇಲೆ ಬಂದು ಇಲ್ಲಿ ನೋಡಿ ಇಲ್ಲಿ ಟಚ್ ಮಾಡ್ತು, ಇಲ್ಲಿ ಬಂತು, ಇಲ್ಲಿ ಹೋಯ್ತು ಅಂತ ಹೇಳ್ತಾರೆ. ಬಟ್ ನಾವು ಹಾಗೆ ಮಾಡ್ತಾ ಇಲ್ಲ. ಲೈವ್ ಮಾರ್ಕೆಟ್ ಅಲ್ಲಿ ಒಂದು ಟೆನ್ ಓ ಕ್ಲಾಕ್ ಬಂದು ಇದು ನಮ್ಮ ಝೋನ್ ಆಗಿರುತ್ತೆ ಅಂತ ಹೇಳಿ ಎಂಡ್ ಆಫ್ the day ಬಂದು ನಾವು ಅನಾಲಿಸಿಸ್ ಮಾಡುವಾಗ ಪರ್ಫೆಕ್ಟ್ ಆಗಿ ನಮ್ಮ ಅದೇ ಝೋನ್ಗಳನ್ನ ಟಚ್ ಮಾಡಿ ಎಂಡ್ ಆಫ್ the day ನಮ್ಮ ಮಾರ್ಕೆಟ್ ಕ್ಲೋಸ್ ಆಗಿರುತ್ತೆ. ಫೋರ್ ಫೈವ್ ಡೇಸ್ ಇಂದ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾನೆ ಇದ್ದೀನಿ, ಯಾರ್ಯಾರು ನೋಡಿರ್ತಾರೆ ಅವ್ರಿಗೆ ಗೊತ್ತಾಗಿರುತ್ತೆ. ಸೊ ಇದಿಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲೂ ನಾವು ವಿಡಿಯೋ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ, ಆವಾಗ ಕೂಡ ನಿಮ್ಗೆ ಗೊತ್ತಾಗುತ್ತೆ. ನಾನು ಆಮೇಲೆ ಇನ್ನೊಂದೇನೆಂದ್ರೆ, ನಾನು ಇಲ್ಲಿಂದ ರ್ಯಾಲಿ ಹೋಗುತ್ತೆ ಕೆಳಗಡೆ, ಇಲ್ಲಿಂದ ಇಲ್ಲಿವರೆಗೂ ಒಂದು ರ್ಯಾಲಿ ಹೋಗುತ್ತೆ ಅನ್ನೋದು ಈ ಒಂದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಇಂದಲ್ಲ. ಇದಕ್ಕಿಂತ ಮೊದಲು ನಾನು ವೇವ್ ಅನಾಲಿಸಿಸ್ ಕೂಡ ಮಾಡಿರ್ತೀನಿ. ಬಟ್ ನಾನು ಎಲ್ಲಿ ಎಂಟ್ರಿ ತಗೋಬೇಕು, ಎಲ್ಲಿ ಎಕ್ಸಿಟ್ ತಗೋಬೇಕು ಅನ್ನೋದನ್ನ ನಮ್ಮ ಈ ಒಂದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಮೇಲೆ ನಾವು ಡಿಸೈಡ್ ಮಾಡ್ತೀವಿ. ಓಕೆ, ಇದು ಒಂದು ನಿಫ್ಟಿ ಕತೆ ಆಗಿತ್ತು. ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ನಾನು ಏನ್ ಹೇಳಿದ್ದೆ ಪರ್ಫೆಕ್ಟ್ ಆಗಿ ಅದೇ ತರನೇ ವರ್ಕ್ ಆಗಿದೆ. ಏನಾದ್ರೂ ಇದನ್ನ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕ್ ಸ್ಟಾರ್ಟ್ ಮಾಡಿದ್ರೆ ನಾವು ಒಂದು ಕಾಲ್ ಸೈಡ್ ಟ್ರೇಡ್ ಮಾಡಬಹುದು ಅಂದಿದ್ದೆ. ಹಾಗೆ ಇಲ್ಲೇ ಏನಾದ್ರೂ ಸೈಡ್ ವೇಸ್ ಕೊಡ್ತು ಅಂದ್ರೆ ಇಲ್ಲೆಲ್ಲೂ ನಾವು ಟ್ರೇಡ್ ಮಾಡಬಾರ್ದು ಅಂದಿದ್ದೆ. ಇದನ್ನೇನಾದ್ರೂ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡಿದ್ರೆ ಈ ಒಂದು ಝೋನ್ ನ ಟಾರ್ಗೆಟ್ ಆಗಿರ್ಬೋದು ಅಂದಿದ್ದೆ. But end of the day ಅದನ್ನೇ ಮಾಡ್ತು ಮಾರ್ಕೆಟ್. ನೋಡಿ, ಇಲ್ಲಿ ಟೂ ಟೈಮ್ಸ್ ನಮಗೆ ಟ್ರೇಡಿಂಗ್ ಆಪರ್ಚುನಿಟಿ ಕೊಡ್ತು. ಇಲ್ಲಿಂದ ಒಂದು ಬ್ರೇಕ್ಔಟ್ ಕೊಡ್ತು, ಒಂದು ರಿಟ್ರೇಸ್ಮೆಂಟ್ ತಗೊಂತು, ಕೆಳಗಡೆ ಬಂತು. ಬಟ್ ನಮ್ಮ ಟಾರ್ಗೆಟ್ ಗಿನ್ನ ಸ್ವಲ್ಪ ಮೊದಲೇನೆ ರಿವರ್ಸ್ ಆಗೋಕ್ ಸ್ಟಾರ್ಟ್ ಆಯ್ತು. ಸೊ ಇಲ್ಲಿಂದನೂ ಕೂಡ ನೋಡಿ ಇಲ್ಲಿ ರಿಟ್ರೇಸ್ಮೆಂಟ್ ತಗೊಂತು, ಸೀದಾ ಕೆಳಗಡೆ ಬಂದು ಅದೇ ಝೋನ್ ನ ಟಚ್ ಮಾಡ್ತು. ನೀವು ಒಂದು ಒಂದು ಸಿಂಪಲ್ ಆಗಿ ಯೋಚನೆ ಮಾಡಿ, ಯಾಕೆ ಇದೇ ಝೋನ್ ನ ಪದೇ ಪದೇ ಟಚ್ ಮಾಡ್ತಿದೆ, ಸುಮ್ನೆ ಏನಾದ್ರೂ ಟಚ್ ಮಾಡ್ತಿದ್ಯಾ? ಸೊ ಅದ್ರ ಹಿಂದೆನೂ ಲಾಜಿಕ್ ಇದೆ. ಮುಂದಿನ ದಿನಗಳಲ್ಲಿ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಆಮೇಲೆ finally end of the day ನಮ್ಮ ಇದೇ ಒಂದು ಝೋನ್ ನ ಅಪ್ ಟು ಎಷ್ಟು ಒಂದು ಎರಡೂವರೆವರೆಗೂ ಒಂದು ಸಪೋರ್ಟ್ ಆಗಿ ತಗೊಂಡು ಫೈನಲಿ ಬ್ರೇಕ್ ಮಾಡಿ ಕೆಳಗಡೆ ಕ್ಲೋಸ್ ಕೊಡ್ತು. ಸೊ ಇದಕ್ಕಿಂತ ನಾನು ನಿಮ್ಗೆ ಬೇರೆ ಇನ್ನೇನು ಹೇಳ್ಬೇಕು ಹೇಳಿ, ನಿಮ್ ಕಣ್ ಮುಂದೆನೆ ಇದೆ ಅಲ್ವಾ? ನಾನು ಎಲ್ಲರ ತರ ಬಂದ್ಬಿಟ್ಟು ಬೆಳಿಗ್ಗೆ ಹೀಗಾಗುತ್ತೆ ಹೀಗಾಗುತ್ತೆ ಅಂತ ಹೇಳಿ ಲಾಸ್ಟ್ ಅಲ್ಲಿ ಬಂದ್ಬಿಟ್ಟು ನೋಡಿ ಇದನ್ನ ಸಪೋರ್ಟ್ ತಗೊಂತು ಇದನ್ನ ಸಪೋರ್ಟ್ ತಗೊಂತು ಅಂತ ಹೇಳ್ತಾ ಇಲ್ಲ. ನಾವು ಪರ್ಫೆಕ್ಟ್ ಆಗಿ ಕಣ್ ಮುಂದೆ ಟ್ರಾನ್ಸ್ಪರೆಂಟ್ ಆಗಿ ನಿಮ್ಗೆ ಕಾಣ್ತಿದೆ. ಇದಕ್ಕಿಂತ ಮೇಲೆ ನಿಮ್ಗೆ ಬಿಟ್ಟಿದ್ದು, ನೀವು ಯಾರನ್ನ ನಂಬ್ತಿರೋ ಯಾರನ್ನ ಬಿಡ್ತಿರೋ ಅನ್ನೋದು ನಿಮ್ಮ ಇಷ್ಟ.
ಸೊ ನಿಮಗೆ ಏನಾದರೂ ನಮ್ಮ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಹೊಸಬ್ರು ಯಾರಾದರೂ ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನಾನು ಇದನ್ನೆಲ್ಲಾನು ನಾನು ನಿಮಗೆ ಹೇಳ್ಕೊಡ್ತೀನಿ. ಓಕೆ, ನೀವೇನು ತಲೆ ಕೆಡಿಸ್ಕೊಳ್ಳೋದು ಬೇಡ, ಬಟ್ ಒಂದು ಸ್ವಲ್ಪ ಸಬ್ಸ್ಕ್ರೈಬರ್ ಆಗಲಿ ನನಗೆ. ಓಕೆ, ಹೇಳೋಕ್ಕೂ ಚೆನ್ನಾಗಿರುತ್ತೆ. ಈಗ ಒಂದು ತರ್ಟಿ ತರ್ಟಿ ಸೆವೆನ್ ಇದೆ, ಅಟ್ಲೀಸ್ಟ್ ಒಂದು ಫೈವ್ ಹಂಡ್ರೆಡ್ ಹಿಂಗೆ ಆಯಿತು ಅಂತ ಅಂದ್ರೆ ಅಟ್ಲೀಸ್ಟ್ ಒಂದು ಐದುನೂರು ಜನ ಇದ್ದಾರೆ ಅನ್ನೋದು ನನಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮ್ಗೆ ಕಲ್ಸ್ಕೊಡ್ತೀನಿ. ನಮ್ಮ ಕನ್ನಡಿಗರಿಗೆ ಹೆಲ್ಪ್ ಆಗಲಿ ಅಂತ ಒಂದು ಉದ್ದೇಶದಿಂದನೇ ಈ ಚಾನಲ್ನ ನಾನು ಸ್ಟಾರ್ಟ್ ಮಾಡಿರೋದು. ಓಕೆ, ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನಿಮ್ಗೆಲ್ರಿಗೂ ಹೇಳ್ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you very much guys.